ಹೆಚ್ಚು ಕಮ್ಮಿ ಸ್ಕಿನ್ ಪ್ರಾಬ್ಲಮಿಂದ ತುಂಬ ದಿನದ ಬಾಳ್ತಿತ್ತು. ಸುಮಾರು ಒಂದೂವರೆ ವರ್ಷದಿಂದ ಬಾಳ್ತಾ ಇದೆ. ಎಲ್ಲ ಕಡೆ ಆಸ್ಪತ್ರೆಯಿಂದ ಸುತ್ತಿ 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 ಸುಮಾರು ಖರ್ಚುಗಳು ಮಾಡಿ ಎಲ್ಲ ಕಡೆ ಹೇಳಿದ ಕಡೆ ಎಲ್ಲ ಹೋದೆ. ಬಟ್ ಈ bhadrakali ದೇವಸ್ಥಾನದಲ್ಲಿ ಒಂದು ಯಾರೋ ಒಂದು ನಮ್ಮ ಭಕ್ತಾದಿಗಳು, ನಮ್ಮ ದೇವಸ್ಥಾನ ಬರೋ ಭಕ್ತಾದಿಗಳು ಹೇಳಿದರು, bhadrakali ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ. ಇಲ್ಲಿ
ಹೇ ಗೈಸ್, ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu ಟಾಕ್ಸಲ್ಲಿ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ದಿನ ತಾವರೆಕೆರೆ ಹತ್ರ ಇರುವಂತಹ bhadrakali ಅಮ್ಮನವರ ಸನ್ನಿಧಾನಕ್ಕೆ ಬಂದಿದ್ದೀನಿ. ಆ ಸನ್ನಿಧಾನದಲ್ಲಿ ಬಹಳ ಅದ್ಭುತವಾದಂಥ ಪವಾಡಗಳು ಅಮ್ಮನವ್ರದ್ದು ನೀವು ಕೇಳ್ಪಟ್ಟಿದ್ದರೆ ಎಷ್ಟೋ ವಿಡಿಯೋಗಳು ನಾನು ಮಾಡಿದ್ದೀನಿ. ಇವತ್ತೇನೆಂದರೆ ವಾರಾಹಿ ಹೋಮ ಇದೆ, ಅದಕ್ಕಾಗಿ ನಾನು ಸ್ಪೆಷಲಾಗಿ ನಿಮಗೆ ವಿಡಿಯೋ ತೋರ್ಸೋಕೆ ಬಂದಿದ್ದೀನಿ. ಭಾಳ ಅದ್ಭುತವಾಗಿತ್ತು ಗೈಸ್. ಅಮ್ಮನ ಅಲಂಕಾರ ಹೆಂಗಿತ್ತಂದರೆ ಸ್ವರ್ಗದಲ್ಲಿ ನಿಂತ್ಕೊಂಡು ನೋಡ್ದಂಗಿತ್ತು ಗೈಸ್. ಮಂಗಳಾರತಿ ಆಗ್ತಾ ಇದೆ ಅಮ್ಮನವ್ರಿಗೆ, ಮಂಗಳಾರತಿ ತಗೊಳ್ಳಿ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ನಾನು ಕೇಳಿದ್ದೀನಿ, ವಾರಾಹಿ ಹೋಮದಲ್ಲಿ ಭಾಗವಹಿಸಿದ ಮೇಲೆ ನಿಮ್ಗೆ ಏನು ಪರಿಹಾರ ಆಗಿದೆ ಅಂತ ಕೂಡ ಕೇಳಿದ್ದೀನಿ. ಆಮೇಲೆ ಇನ್ನೊಂದು ವಿಶೇಷವಾಗಿ ತೀರ್ಥ ಸ್ನಾನ ಮಾಡಿಸ್ತಾರಲ್ಲ ಗೈಸ್, ಅದು ಕೂಡ ಒಬ್ಬರಿಗೆ ಮಚ್ಚೆ ಆಗಿತ್ತು ಮೈಯೆಲ್ಲ, ಅವ್ರಿಗೆ ಮೇಲಾಗಿದೆ, ಅವರು ಮಾತಾಡಿದ್ದಾರೆ. ಎಲ್ಲವನ್ನು ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ. ಮುಂದಕ್ಕೇನಿದೆ ನೋಡೋಣ ಬನ್ನಿ. bhadrakali ಅಮ್ಮನವರ ಸನ್ನಿಧಾನದಲ್ಲಿ ತೀರ್ಥ ಸ್ನಾನ ಮಾಡಿಸಿದ್ರೆ ಆರೋಗ್ಯ ಸಮಸ್ಯೆಗಳು ಮತ್ತು ಮನೆ ಸಂಸಾರ ಕಷ್ಟಗಳು, ನಿಮ್ಮ ಮೈಕೈ ಕಾಲುಗಳ ನೋವುಗಳು, ಪ್ರತಿಯೊಂದು ಸಮಸ್ಯೆಗೆ ಅಮ್ಮನವರು ತೀರ್ಥ ಸ್ನಾನ ಮಾಡಿದ ತಕ್ಷಣ ಸ್ವಲ್ಪ ಕಷ್ಟ ಕಡಿಮೆ ಆಗ್ತದೆ. ಯಾಕಂದರೆ ನಾನು ಕೇಳ್ಪಟ್ಟಿದ್ದೀನಿ, ಇಲ್ಲಿ ಕೂತ್ಕೊಂಡಿದ್ದಾರಲ್ಲ ನೋಡಿ, ಮಚ್ಚೆಗಳು ಕಾಣಿಸ್ತಾ ಇದೆ ಅವ್ರ ಬಾಡಿಯಲ್ಲಿ, ಭಾಳಷ್ಟು ಮಚ್ಚೆಗಳಿತ್ತಂತೆ. ಇಲ್ಲಿ ಅಮ್ಮನವರ ಸನ್ನಿಧಾನಕ್ಕೆ ಬಂದ ಮೇಲೆ ಅವರಿಗೆ ವಾಸಿಯಾಗಿದೆ. ಯಾಕಂದರೆ ಅವ್ರ ಹತ್ರ ಇಂಟರ್ವ್ಯೂ ನಾನು ತೊಗೊಂಡಿದ್ದೀನಿ, ಅವರೇ ಮಾತಾಡಿದ್ದಾರೆ, ಅಮ್ಮನವರ ಪವಾಡದ ಬಗ್ಗೆ ಮಾತಾಡಿದ್ದಾರೆ. ಈ ವಿಡಿಯೋ ಏನಾದರೂ ದಯವಿಟ್ಟು ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, 4 ಜನಕ್ಕೆ ತಿಳಿಸಿ, ಭಕ್ತಿಯಿಂದ ಪೂಜೆ ಮಾಡಿ. ಅಮ್ಮನವರು ನಿಮ್ಮ ಕಷ್ಟಕ್ಕೆ ಪರಿಹಾರ ನೀಡೇ ನೀಡ್ತಾಳೆ ಅನ್ನೋ ಒಂದು ನಂಬಿಕೆಯಿಂದ ಹೇಳ್ತಾ ಇದ್ದೀನಿ. ನೀವು ಯಾವಾಗಲಾದರೂ ಹೋದರೆ ಖಚಿತವಾಗಿ ತೀರ್ಥಸ್ಥಾನ ಮಾಡಿಸ್ಕೊಳ್ಳಿ. ಯಾಕಂದರೆ ಆ ತೀರ್ಥಸ್ಥಾನದಲ್ಲಿ ಅಷ್ಟೊಂದು ಪವರ್ ಇದೆ. ಯಾಕಂದರೆ ಅಮ್ಮನವರ ಅಭಿಷೇಕದ ನೀರು ನಿಮ್ಮ ಮೇಲೆ ಹಾಕ್ತಾರೆ ಗೈಸ್.
ಸತೀಶ್ ಅಂತ. ಸೊ ನನ್ನ ಆರೋಗ್ಯ ಸಮಸ್ಯೆ ತುಂಬ ಹದಗೀಳಾಗಿತ್ತು. ಸೊ ಹೆಚ್ಚು ಕಮ್ಮಿ ಸ್ಕಿನ್ ಪ್ರಾಬ್ಲಮಿಂದ ತುಂಬ ದಿನದ ಬಾಳ್ತಿತ್ತು. ಸುಮಾರು ಒಂದೂವರೆ ವರ್ಷದಿಂದ ಬಾಳ್ತಾ ಇದೆ. ಎಲ್ಲ ಕಡೆ ಆಸ್ಪತ್ರೆಯಿಂದ ಸುತ್ತಿ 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 ಸುಮಾರು ಖರ್ಚುಗಳು ಮಾಡಿ ಎಲ್ಲ ಕಡೆ ಹೇಳಿದ ಕಡೆ ಎಲ್ಲ ಹೋದೆ. ಬಟ್ ಈ bhadrakali ದೇವಸ್ಥಾನದಲ್ಲಿ ಒಂದು ಯಾರೋ ಒಂದು ನಮ್ಮ ಭಕ್ತಾದಿಗಳು, ನಮ್ಮ ದೇವಸ್ಥಾನ ಬರೋ ಭಕ್ತಾದಿಗಳು ಹೇಳಿದರು, bhadrakali ದೇವಸ್ಥಾನಕ್ಕೆ ಹೋಗಿ ಪ್ರಾರ್ಥನೆ ಮಾಡಿ ಎಲ್ಲ ಸರಿ ಹೋಗುತ್ತೆ ಅಂತ. ಇಲ್ಲಿ ಬಂದ ಮೇಲೆ ಇಲ್ಲಿ ವಿಶೇಷವಾಗಿ ಎಲ್ಲ ಕಡೆ ಅರ್ಚಕರಿಗೆ ಕೇಳಿದಾಗ ಅವ್ರು ಹೇಳಿದ್ರು ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿಯಾಗಿ ಸ್ಥಾನವನ್ನು ತೊಗೊಬೇಕಂತ. ಸೊ ಅದೇ ರೀತಿಯಾಗಿ ಫಸ್ಟಾಗಿ ತೀರ್ಥಸ್ಥಾನ ಮಾಡಿಕೊಂಡೆ. ತೀರ್ಥಸ್ಥಾನ ಅಂತಾರೆ ಗುಂಬಳಕಾಯಿ ದೀಪ 3 ವಾರ, ಮತ್ತು ಬೆಲ್ಲದಚ್ಚ ದೀಪ 3 ವಾರ, ಮತ್ತು ನಿಂಬೆಹಣ್ಣು ದೀಪ 3 ವಾರ ಹಚ್ಚಿ ಆ ಭಗವಂತನಿಗೆ 8 ವಾರ ನಾವು ದೇವರಿಗೆ ಸೇವಿಸಿದ್ದೀವಿ. ಹಾಗೆ ತೀರ್ಥಸ್ಥಾನ ಮಾಡಿಸಿದ್ವಿ. ಆ ತೀರ್ಥಸ್ಥಾನ ಮಾಡಿದ್ಮೇಲೆ ನನ್ನ ಆರೋಗ್ಯ ಸಮಸ್ಯೆ ಸಂಪೂರ್ಣವಾಗಿ 99% ಕ್ಲಿಯರ್ ಆಗಿದೆ. ಆ ಭಗವಂತ ಆಹಾರದಿಂದ ಈ ಎಲ್ಲ ಕ್ಲಿಯರ್ ಮಾಡಿಕೊಂಡು ಈ ಒಂದು ದಿವಸ ಹರಕೆಯನ್ನು ತೀರ್ಸೋಕ್ಕೋಸ್ಕರ ಬಂದಿದ್ದೀನಿ. ಹಾಂ,
ಏನ್ ಹೇಳ್ತೀರಾ?
ಬರೋ ಭಕ್ತಾದಿಗೆ ಎಲ್ಲರಿಗೂ ಹೇಳೋದು ಒಂದೇ ಮಾತು, ದೇವಿ ನಾಮ ನಂಬಿ ಬನ್ನಿ, ಭಕ್ತಿಯಿಂದ ಶ್ರದ್ಧೆಯಿಂದ ಕೇಳ್ಕೊಳ್ಳಿ, ಎಲ್ಲ ಆರೋಗ್ಯ ಸಮಸ್ಯೆಯಿಂದ ಹಿಡಿದು ಎಲ್ಲವನ್ನು ಪೂರೈಸ್ತಾರೆ ಭಗವಂತ.
ಹೌದಾ ಸರ್? ಅಂದ್ರೆ ನಿಮ್ಮ ಜೀವನದಲ್ಲಿ ಎಲ್ಲ ಇವಾಗ ಒಳ್ಳೇದಾಗ್ತಾ ಇದೆ?
ಎಲ್ಲ ಸಮಸ್ಯೆಗಳು ಒಳ್ಳೆಯದಾಗ್ತದೆ.
ಎಷ್ಟನೇ ವಾರಗಳಿಂದ ಬರ್ತಾ ಇದ್ದೀರಾ ಸರ್?
ನಾನು ಸುಮಾರು ಇವಾಗ ಆಲ್ಮೋಸ್ಟ್ 4 ತಿಂಗಳಾಯಿತು.
4.
ಸೊ 4 ತಿಂಗಳಿಂದ ಒಂದು 16 ವಾರ ಬಂದೆ, ಅದಾದ್ಮೇಲೆ ಸ್ವಲ್ಪ ಟೈಮ್ ಸಿಕ್ಕಿಲ್ಲ. ಸೊ ಇವತ್ತು ಬಂದು ಸ್ವಾಮಿಗೆ ಹರಕೆ ಸಲ್ಲಿಸ್ತಾ ಇದ್ದೀನಿ.
ಓಕೆ, ಅಂದ್ರೆ ಈ ಮಚ್ಚೆಗಳೆಲ್ಲ ಇಲ್ಲಿಂದಾನೇ ಅಮ್ಮನವರು ರೆಡಿ ಮಾಡಿದ್ರೆ ಹೆಂಗೆ?
ಎಲ್ಲ ರೆಡಿ ಆಗ್ತಾಯಿದೆ ಆಲ್ಮೋಸ್ಟ್. ನನಗೆ ಸುಮಾರು ಇವಾಗ ಈ ಮಚ್ಚೆಗಳು ಅಂದರೆ ಆಲ್ಮೋಸ್ಟ್ ಹೇಳಿದಲ್ಲ, 1.5 ವರ್ಷದಿಂದ ಇದ್ದ ಸ್ಕಿನ್ನು ಆಲ್ಮೋಸ್ಟ್ ಹದಗೆಟ್ಟಿತ್ತು, ಆಲ್ಮೋಸ್ಟ್ ಡೆತ್ ಪೊಸಿಷನ್ ಹೋಗಿ ವಾಪಸ್ ಬಂದಿರೋದು. ಸೊ ಅದಕ್ಕಿಂತ ಇಲ್ಲಿ ಮಾ ಸ್ವಾಮಿಗೆ ಬಂದಮೇಲೆ ಎಲ್ಲ ಭಕ್ತಿಯಿಂದ ಶ್ರದ್ಧೆಯಿಂದ ಎಲ್ಲ ಕೆಲಸ ಮಾಡಿದ್ಮೇಲೆ ಎಲ್ಲವನ್ನು ನಿರ್ವಹಿಸ್ತು.
Thank you sir, ಧನ್ಯವಾದಗಳು ನಿಮಗೆ.
Thank you.
ಅಮ್ಮನ ಕೃಪೆ ಇರಲಿ ನಿಮ್ಮ ಮೇಲೆ.
ಸದಾ. Thank you.
ಇವತ್ತಿನ ದಿನದಲ್ಲಿ bhadrakali ಅಮ್ಮನವರ ಸನ್ನಿಧಾನದಲ್ಲಿ ವಾರಾಹಿ ಹೋಮ ನಡೀತಾ ಇದೆ. ಆ್ಯಕ್ಚುಲಿ ಇಷ್ಟೊಂದು ಜನ ನಾನು ಯಾವಾಗೂ ನೋಡಿಲ್ಲ ಗೈಸ್. ಅಷ್ಟೊಂದು ದರ್ಶನಕ್ಕಾಗಿ ಅಮ್ಮನ ಸನ್ನಿಧಾನಕ್ಕೆ ಬಂದು ಅವರ ಕಷ್ಟಗಳನ್ನು ಹೇಳ್ಕೊಂಡು ಕೆಲವರಂತೂ ಕಣ್ಣಲ್ಲಿ ನೀರು ಸುರಿಸ್ತಾ ಇದ್ರು. ಯಾಕಂದರೆ ಅಷ್ಟೊಂದು ಕಷ್ಟ ಇದೆ ನಮ್ಮ ಭೂಲೋಕದಲ್ಲಿ. ದೇವರಿದ್ದಾನೆ, ಆದರೆ ನಂಬೋದಿಲ್ಲ ಜನಗಳು. ದೇವರು ಚಮತ್ಕಾರ ನೋಡಿಸ್ತಾನೆ, ಆದರೂ ನಂಬಲ್ಲ ನಮ್ಮ ಜನಗಳು. ಏನು ಮಾಡೋಕ್ಕೂ ಆಗಲ್ಲ. ಯಾಕಂದರೆ ನೀವು ಶ್ರದ್ಧೆ ಭಕ್ತಿಯಿಂದ ನೋಡಿ ಕೂತ್ಕೊಂಡು ಯಾರೋ ಹರಕೆ ಕಟ್ಕೊಂಡಿದ್ದಾರೆ, ಏನೇನೋ ಕಷ್ಟಗಳಿರ್ತದೆ ನಮ್ಮ ಜೀವನದಲ್ಲಿ. ಅಂದರೆ ಎಲ್ಲದಕ್ಕೂ ನಿಯಮಿತ ಮಾತ್ರ ಏನಂದರೆ ಭಗವಂತನೇ. ಮನುಷ್ಯರು ಕೈ ಬಿಟ್ಬಿಡ್ತಾರೆ, ಭಗವಂತನ ಯಾವಾಗೂ ಬಿಡಲ್ಲ. ಇದು ನಂಬಿಕೆ ಇರಲಿ ಭಗವಂತನ ಮೇಲೆ. ಇನ್ನು ಮುಂದಕ್ಕೆ ನಾಗರಾಜ ಶಾಸ್ತ್ರಿಗಳು ಮಾತಾಡಿದರೆ, ಇಲ್ಲಿ ಬಂದ ಭಕ್ತಾದಿಗಳು ಇನ್ನೂ ಎಷ್ಟೋ ಜನ ಮಾತಾಡಿದ್ದಾರೆ ಗೈಸ್. ಎಲ್ಲವನ್ನು ನಾನು ತೋರಿಸ್ತಾ ಹೋಗ್ತೀನಿ ನಿಮಗೆ. ಯಾಕಂದರೆ ಅಮ್ಮನವರ ಸನ್ನಿಧಾನಕ್ಕೆ ಬಂದು ಖಾಲಿ ಕೈಯಲ್ಲಿ ಹೋಗೋದೇ ಇಲ್ಲ ಯಾರೂ. ಯಾಕಂದರೆ ಅಷ್ಟೊಂದು ಅಮ್ಮನ ಪವಾಡ ನಡೆಯುತ್ತೆ ಗೈಸ್ ಇಲ್ಲಿ. ಶ್ರೀ ಭದ್ರಕಾಳಿ ಅಮ್ಮನವರ ಸನ್ನಿಧಾನಕ್ಕೆ ಬಂದು ಒಂದು ಸಾರಿ ನೀವು ಭೇಟಿ ನೀಡಿ ಆ ಅಮ್ಮನ ದರ್ಶನ ಮಾಡ್ಕೊಳ್ಳಿ. ಮನೆಯಲ್ಲೇ ಕೂತ್ಕೊಂಡು ನೀವು ಹರಕೆ ಕಟ್ಬೋದು ಗೈಸ್.
ನಮಸ್ಕಾರ ಸರ್.
ಅಮ್ಮ, ಎಲ್ಲಿಂದ ಬಂದಿದ್ದೀರಾ?
ನಾವು ವೈಟ್ ಫೀಲ್ಡಿಂದ ಬಂದಿದ್ದೀವಿ.
ಹೌದಾ? ಅಮ್ಮನವ್ರ ಸನ್ನಿಧಾನ ಇದೆ ಅಂತ ಹೆಂಗ್ ಗೊತ್ತಾಯ್ತಮ್ಮ?
ಯೂಟ್ಯೂಬಲ್ಲಿ ನೋಡ್ಕೊ ಬಂದ್ವಿ.
ಯೂಟ್ಯೂಬಲ್ಲಿ ನೋಡಿದ್ರಾ? ಎಷ್ಟನೇ ವಾರ ಮಾಡಿದ್ರಿ?
ಇದು 5ನೇ ವಾರ.
ಹೌದಾ? ಏನಾದ್ರು ಸಮಸ್ಯೆಗಳಿದ್ವು?
ಆಯಿತು, ಇತ್ತು, ತುಂಬ ಪ್ರಾಬ್ಲಮ್ ಇತ್ತು. ಪಾರ್ಲರ್ ಓಪನ್ ಮಾಡಿದ್ವಿ, ತುಂಬ ಲಾಸ್ ಆಯಿತು. ಮನೆ ಕಡೆ ನೆಮ್ಮದಿ ಇರಲಿಲ್ಲ, ಎಲ್ಲ ತುಂಬ ಕಷ್ಟದಿಂದ ಬಂದ್ವಿ. ಈಗ ಸ್ವಲ್ಪ ಪರವಾಗಿಲ್ಲ, ಮನ್ಸಿಗೆ ಸಮಾಧಾನ ಆಗಿದೆ. ನೋಡ್ಬೇಕು ಸ್ವಾಮಿ, ನೋಡಿ.
5 ವಾರ ಕಂಪ್ಲೀಟ್ ಮಾಡಿದ್ದೀರಾ?
5 ವಾರ ಫುಲ್ ಆಗಿದೆ, ಇದು 5ನೇ ವಾರ.
ಹೌದಾ? ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಮ್ಮ ನೀವು?
ಇಲ್ಲಿಗೆ ಬಂದರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದೀವಿ.
ಹೌದಾ?
ಯಾಕಂದ್ರೆ ಮನ್ಸಿಗೆ ಸಮಾಧಾನ ಸಿಗುತ್ತಲ್ವಾ, ಅದಕ್ಕೋಸ್ಕರ ತುಂಬ ಇದು ಮನ್ಸಿಗೆ ನೆಮ್ಮದಿನೇ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಸ್ವಲ್ಪ ನೆಮ್ಮದಿ ಸಿಕ್ತು.
ನೆಮ್ಮದಿ ಸಿಕ್ತು. ಅಂದ್ರೆ ಅಮ್ಮನ ಪವಾಡ ಗೊತ್ತಾಯ್ತು ನಿಮ್ಗೆ?
ಪವಾಡ ಇದೆ, ಪವಾಡ ಇದೆ, 100% ಇದೆ.
100% ಇದೆಯಾ? ಹೌದಾ? ನಂಬ್ಕೊಂಡು ಬರ್ಬೋದಾ ಅಮ್ಮನ?
ಇದೆ, ನಂಬ್ಕೊಂಡು ಬರ್ಬೋದು. ಯಾರೇ ಬಂದ್ರೂ ಒಳ್ಳೇದಾಗುತ್ತೆ, ಪಕ್ಕ.
ಪಕ್ಕ?
ಸರಿ ಸರಿ.
thanks ಅಮ್ಮ.
ಒಬ್ಬೊಬ್ಬರಾಗಿ ಬರ್ರಿ, ಒಬ್ಬೊಬ್ಬರಾಗಿ ಬರ್ರಿ. ಕೂತ್ಕೊಳ್ಳಿ, ನೀವು ಕೂತ್ಕೊಳ್ಳಿ, ಅವರಾಗ್ಲಿ ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ. ಚೀಟಿ ಪಡೆದಂತವರಿಗೆ ಕೊಂಡ್ರಲ್ಲಿ ಪ್ರಸಾದ ಇರ್ತದೆ. ಒಬ್ಬೊಬ್ಬರಾಗಿ ಬಂದು ತಟ್ಟೆಗೆ ಹಾಕಬಾರ್ದು. ಅಮ್ಮನವರಿಗೆ ತೋರಿಸಿ ಸಂಕಲ್ಪ ಮಾಡಿ, ಅದಾದ ನಂತರ ಹೋಮಕ್ಕೆ ಅರ್ಪಣೆ ಮಾಡಬೇಕಾಗಿ ವಿನಂತಿ.
ನನ್ನ ಹೆಸರು ಶಶಿಕಲಾ ಅಂತ. ನಾನು ಆರ್ ಆರ್ ನಗರದಿಂದ ಬಂದಿರೋದು. ಫಸ್ಟ್ ಬಂದಾಗ ನನಗೆ ಆರೋಗ್ಯ ಸಮಸ್ಯೆ ಇತ್ತು. ನನ್ನ ತಮ್ಮನ ಕ್ಯಾನ್ಸರ್ ಆಗಿತ್ತು. ಅದು ಅಮ್ಮ ನನಗೆ 2 ವಾರದಲ್ಲಿ ಮಾಡಿಕೊಟ್ರು. ಮತ್ತು ಅವನಿಗೆ ತೀರ್ಥಸ್ಥಾನ ಮಾಡಿಸ್ಬೇಕಂತ ಕರ್ಕೊಂಬರಕ್ಕೆ ಆಗಿರಲಿಲ್ಲ. ಆಮೇಲೆ ಮತ್ತೆ ನನ್ನ ಮಗಳನ್ನ ಕರ್ಕೊಬಂದೆ, ಗಂಡು ಮಗು ಬೇಕು ಅಂತ. ಗಂಡು ಮಗು ಆಗಿ ಒಂದು ತಿಂಗಳು ಕರೆಕ್ಟಾಗಿ ಇವತ್ತು 28 ದಿವಸ ಆಗಿದೆ. 3 ತಿಂಗಳಾದ್ಮೇಲೆ ಅಮ್ಮನಿಗೆ ಅನ್ನದಾನಕ್ಕೆ ಅಕ್ಕಿ ಮತ್ತು ಮಡ್ಲಕ್ಕಿ ಸಮೇತ ಬರಬೇಕಂತ ಬೇಡ್ಕೊಂಡೆ. ನನ್ನ ಜೊತೆಗಿರೋ ಸ್ನೇಹಿತರಿಗೆಲ್ಲ ಹೇಳ್ದೆ, ನನಗೆ ಈ ಥರ ಎಲ್ಲ ಒಳ್ಳೇದಾಗಿದೆ ಅಂತ. ಒಂದು ಸೈಟ್ ತಂದು ಅಡ್ವಾನ್ಸ್ ಆಗಬೇಕಾಯ್ತು, ಅದು ಆಯಿತು. ಅಮ್ಮ ನನಗೆಲ್ಲ ಕೊಟ್ಟಿದ್ದಾಳೆ. ಆದರೆ ಗಂಡು ಮಗು ಕೊಟ್ಲಲ್ಲ, ಅದೇ ನನಗೆ ತುಂಬ ಖುಷಿ ಆಗ್ತಾ ಇದೆ. ಆದರೆ ನನಗೆ ಆಗಿರೋ ಖುಷಿಗೆ ಎಲ್ಲ ನನ್ನ ಫ್ರೆಂಡ್ಸ್ಗಳಿಗೆಲ್ಲ ಹೇಳಿದ್ದಕ್ಕೆ ಎಲ್ಲರೂ ನಾನು ಬರ್ತೀನಿ ಅಂತ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಎಲ್ಲರೂ ಬರ್ಬೇಕು, ಎಲ್ಲರಿಗೂ ನಾನೇ ಕರ್ಕೊಂಬಂದಿರೋದು.
ನೀವೇ ಕರ್ಕೊಂಡ್ ಬಂದಿರೋದು? ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನ್ ಹೇಳ್ತೀರಾ?
ಎಲ್ಲರೂ ಒಳ್ಳೇದಾಗಿತ್ತೆ, ಹೋಗಿ ಅಮ್ಮ 100% ಒಳ್ಳೇದು ಮಾಡ್ತಾಳೆ. ನಮ್ಮ ಕಷ್ಟ ಆರೋಗ್ಯ ಸಮಸ್ಯೆ ಬೇಗ ಬಗೆಹರಿಸ್ತಾಳೆ ಅಮ್ಮ. ಅಮ್ಮ ಆರೋಗ್ಯ ಕೊಟ್ಟರೆ ತಾನೇ ಅಮ್ಮ ಹಣ ಕೊಡೋದು, ಹಣಕಾಸು ಎಲ್ಲ ಸಮಸ್ಯೆ ಬಗೆಹರಿಸ್ತಾಳೆ. ಇವತ್ತು ನನಗೆ 8ನೇ ವಾರ ಇದು ಬಂದು ಎಲ್ಲ ಒಳ್ಳೇದಾಗಿದೆ. ನನ್ನ ಆರೋಗ್ಯ ಸಮಸ್ಯೆಗೋಸ್ಕರ ಇವತ್ತು ನಾನು ಬಂದಿದ್ದೀನಿ. ಅಮ್ಮ ನನಗೆ ಇನ್ನೂ ಶಕ್ತಿ ಕೊಡಬೇಕು. ಮಡ್ಲಕ್ಕಿ ಸಮೇತ ಬರ್ತೀನಿ ನಾನು. ಮಗು ಕರ್ಕೊಂಡು 3ನೇ ತಿಂಗಳಲ್ಲಿ ಬರ್ಬೇಕಂತ ಅನ್ಕೊಂಡಿದ್ದೀನಿ. ಇವತ್ತು ಕರೆಕ್ಟಾಗಿ 28 ದಿವಸ ಮಗುವಾಗಿ, ಗಂಡು ಮಗುವಾಗಿ.
ಹೌದಾ?
ಹೌದು, ತುಂಬ ಶಕ್ತಿ ಇದೆ.
ಅಂದ್ರೆ ಅಮ್ಮನ ಶಕ್ತಿ ಬಹಳ ಇದೆ ಇಲ್ಲಿ.
ಅಮ್ಮನ ನಂಬಿ ಬಂದಿದ್ದೀನಿ. ಅಮ್ಮ ನೆನೆಸ್ಕೊಂಡಾಗೆಲ್ಲ ನಮ್ಗೆ ಒಳ್ಳೇದು ಮಾಡ್ತಾ ಇದ್ದಾಳೆ. ಆ ಅಮ್ಮ ಯಾವಾಗ ಸದಾ ನನ್ನ ಬಾಯಲ್ಲಿ ಆಡ್ತಾ ಇರ್ತಾಳೆ. ಆದರೆ ನನ್ನ ತಮ್ಮನ ಕ್ಯಾನ್ಸರ್ ಅಂತ ಕಾಯಿಲೆನೂ ವಾಸಿಯಾಗಿದೆ. 4 ಸ್ಟೇಜಲ್ಲಿತ್ತು, ಒಳ್ಳೇದಾಗಿದೆ, ಒಳ್ಳೇದಾಗಿದೆ, ಚೆನ್ನಾಗಿದ್ದಾನೆ.
ಒಳ್ಳೇದಾಗಿದೆ.
ಅವನು ಕರ್ಕೊಬರ್ಬೇಕು. 3ನೇ ತಿಂಗಳಿಗೆ ಎಲ್ಲರನ್ನೂ ಕರ್ಕೊಂಬರ್ಬೇಕಂತ ಅನ್ಕೊಂಡಿದ್ದೀನಿ. ಇನ್ನೂ ಜನಗಳಿಗೆಲ್ಲ ಹೇಳಿ ನನಗೆ ಒಳ್ಳೇದಾಗಿರೋಕ್ಕೆ ಜನ ಕರೆಸಿ ನಾನು ಇನ್ನೂ ಒಳ್ಳೇದು ಮಾಡ್ಬೇಕು ಅನ್ಕೊಂಡಿದ್ದೀನಿ.
ಬಹಳ ಧನ್ಯವಾದ. ಇದೇ ತರ ಅಮ್ಮನ ಆಶೀರ್ವಾದ ಇರ್ಲಿ ಮೇಲೆ.
ಸದಾ ನಮ್ಮ ಮೇಲೆ ಇರಬೇಕು ತಾಯಿ ಆಶೀರ್ವಾದ, ಆಮೇಲೆ ಸದಾ ಇರಬೇಕು.
ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಕ್ಷೇತ್ರ ನಾಯಕಿಯಾಗಿರುವಂಥ ಭದ್ರಕಾಳಿಯನ್ನು ಸ್ಮರಣೆಯನ್ನು ಮಾಡುತ್ತಾ ಹಾಗೂ ಜೊತೆಯಲ್ಲಿ ನಿಲ್ಲಿಸಿರುವಂಥ ಮುಕ್ಕಂಡೇಶ್ವರನ್ನ ಸ್ಮರಣೆಯನ್ನು ಮಾಡೋಣ. ಸರ್ವಮಾಂಗಲ್ಯೆ ಶಿವೇ ಸರ್ವ ಪ್ರಸಾದಿಕೆ ಶರಣೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತು. ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ಮುಕ್ಕಂಡೇಶ್ವರ ಪ್ರಚೋದಯಾತು. ರೌದ್ರರೂಪೇ ಮಹಾಕಾಳಿ bhadrakali ಪ್ರಸಾದಿತೆ ಮಮ ಗೃಹೇ ವಸತಿಂ ಕಾಳಿ ಸರ್ವ ಕಾರ್ಯಾರ್ಥ ಸರ್ವ ವರಪ್ರದಾಯಿನಿ ಭದ್ರಕಾಳಿಯೇ ನಮಃ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ. ಶ್ರೀ ಕ್ಷೇತ್ರ ಕಾಳಪ್ಪನಹಳ್ಳಿಯ ಗ್ರಾಮದಲ್ಲಿ ನೆಲೆಸಿರುವಂಥ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಭಕ್ತರ ಸಮಸ್ಯೆಗಳನ್ನು ವೇಗವಾಗಿ ಶಿವಶಕ್ತಿಯ ಒಂದು ಅನುಗ್ರಹದಿಂದ ಪರಿಹಾರ ಮಾಡುತ್ತಾ ಬರುವಂಥ ಪುಣ್ಯಕ್ಷೇತ್ರ bhadrakali shakthi peeta. ಈ ಕ್ಷೇತ್ರದಲ್ಲಿ bhadrakali ಸಮೇತ ಮುಖಂಡೇಶ್ವರ ಹಾಗೂ ಮಹಾಚೌಡೇಶ್ವರಿ, ಕಾಲಭೈರವ ಹಾಗೂ ಮಹಾಪ್ರತ್ಯಂಗಿರಿ, ವೀರಭದ್ರೇಶ್ವರ ಸ್ವಾಮಿ ಮತ್ತೆ ಸುಬ್ರಹ್ಮಣ್ಯ ಗಣಪತಿ, ವೀರಾಂಜನೇಯ ನಾಗದೇವತೆಗಳೆನಿಸಿರುವಂಥ ಪರಿವಾರ ದೇವತೆಗಳೆನಿಸಿರುವಂಥ ಒಂದು ಪುಣ್ಯಕ್ಷೇತ್ರ. ಈ ಕ್ಷೇತ್ರದಲ್ಲಿ ಈ ದಿನ ವಿಶೇಷವಾದ ಒಂದು ಪೌರ್ಣಮಿಯ ಪ್ರಯುಕ್ತ ವಿಶೇಷವಾದ ಒಂದು ಪೂಜೆಯನ್ನ ಈ ಕ್ಷೇತ್ರದಲ್ಲಿ ಪ್ರತಿ ಪೌರ್ಣಮಿಯಂತೆ ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿ ಮಾಡುವಂಥದ್ದು ವಿಶೇಷ. ಇಲ್ಲಿ ಅಮ್ಮನವರ ಒಂದು ಅನುಗ್ರಹ ಬಂದಂತ ಭಕ್ತರ ಅವರ ಕಷ್ಟಗಳನ್ನ ಪರಿಹಾರ ಮಾಡಿ ಜಗತ್ತಿಗೆ ತಾಯಿ ಸ್ವರೂಪಳಾಗಿರುವಂತ ಆ bhadrakaliಯ ಅಮ್ಮನವರು ಮತ್ತೆ ಜಗತ್ತಿಗೆ ತಂದೆಯಾಗಿಂತ ಶಿವನ ಸ್ವರೂಪಗಳಾದ ಮುಖಂಡೇಶ್ವರರು ಆಗ ನೆಲೆಸಿರುವಂತ ಕ್ಷೇತ್ರ. ಇವತ್ತು ಅಮ್ಮನವರಿಗೆ ಪೌರ್ಣಮಿ ಪ್ರಯುಕ್ತ ಬೆಳಗಿನ ಜಾವದಲ್ಲಿ ಅಮ್ಮನವರಿಗೆ ಅಭಿಷೇಕ ಆದ ನಂತರ ಮಹಾಮಂಗಳಾರತಿ, ತೀರ್ಥ ಪ್ರಸಾದ, ಅದಾದ ನಂತರ 10:30 ಕ್ಷೇತ್ರದಲ್ಲಿ ಅಮ್ಮನವರ ಸಂಕಲ್ಪ, bhadrakaliಯ ಸಂಕಲ್ಪ, ವಾರಾಹಿಯ ಒಂದು ಹೋಮ ವಿಶೇಷವಾಗಿ ಈ ಕ್ಷೇತ್ರದಲ್ಲಿ ಏರ್ಪಡಿಸಿರುವಂಥದ್ದು ಬಹಳಷ್ಟು ವಿಶೇಷ. ವಾರಾಹಿ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂಥದ್ದು. ಎಲ್ಲಿಗೆ ಈ ಜಗತ್ತಿಗೆ ಒಳ್ಳೇದಾಗಲಿ, ಈ ಜಗತ್ತಿಗೆ ಎಲ್ಲರಿಗೂ ಆ ತಾಯಿಯ ಅನುಗ್ರಹ ಆಗಲಿ, ಮತ್ತೆ ನಮ್ಮ ಸೈನಿಕರಿಗೆ, ನಮ್ಮ ಗಡಿಯ ಕಾಣುವಂಥ ಸೈನಿಕರಿಗೆ ಒಳ್ಳೆಯದಾಗಲಿ, ಎಲ್ಲರಿಗೂ ಶಕ್ತಿಯನ್ನು ಕೊಡಲಿ ಅಂತೇಳಿ ಇವತ್ತು ವಿಶೇಷವಾಗಿ ಅಮ್ಮನವರ ವಾರಾಹಿಯನ್ನು ಹೋಮವನ್ನು ಮಾಡಿ ಅಮ್ಮನವರಿಗೆ ಸಂಪೂರ್ಣವಾಗಿ ಪೂರ್ಣಾವತಿಯನ್ನು ಕೊಟ್ಟು ಅಮ್ಮನವರನ್ನು ಸಂಕಲ್ಪ ಮಾಡಿರುವಂಥದ್ದು ಈ ದಿನ ವಿಶೇಷವಾಗಿ. ವಾರಾಹಿ ಅಂತಂದ್ರೆ ಬಹಳ ಶಕ್ತಿ ಇರುವಂಥ ದೇವತೆ. ಆ ದೇವಿಗೆ ಹೋಮಕ್ಕೆ ಭಾಗವಹಿಸಿದಾಗ ಭೂಮಿ ವಿಚಾರ ಸುಮಾರು ವರ್ಷಗಳಿಂದ ಕೋಟಿ ವಿಚಾರ, ಈಗ ಭೂಮಿಯಿಂದ ಕೇಸ್ ಆಗಿರುವಂಥದ್ದು, ಸುಮಾರು ವರ್ಷಗಳಿಂದ ಕೇಸ್ ಹೋಗ್ತಾರೆ ಅಂತದ್ದು, ಸುಮಾರು ವರ್ಷಗಳಿಂದ ಕೇಸು ಅದು ಕೋರ್ಟಲ್ಲೇ ಇರುವಂಥದ್ದು, ಈ ತರ ಭೂಮಿ ವಿಚಾರಗಳು ಸಾಕಷ್ಟು ಭೂಮಿ ವಿಚಾರಗಳಿಗೆ ಈ ವಾರಾಹಿಯ ಒಂದು ಅನುಗ್ರಹದಿಂದ ಆ ಭೂಮಿ ವಿಚಾರಗಳು ಆದಷ್ಟು ಬೇಗ ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷ. ಮತ್ತೆ ಕೇಳಿದನ್ನ ಪ್ರಸಾದವಾಗಿ ಕೊಡುವಂಥದ್ದು, ಅತಿ ವೇಗದಲ್ಲಿ ಒಲಿಯುವಂಥವಳು ವಾರಾಹಿ. ಶತ್ರುಗಳ ಸೆರೆ ಹಿಡಿದು ಬಿಡುವಂಥವಳು, ಶತ್ರುಗಳ ಪಾಠ ಕಲಿಸುವಂಥವಳು. ಆ ವಾರಾಹಿ ಒಂದು ಅನುಗ್ರಹ ಇದ್ದಾಗ ಎಲ್ಲರಿಗೂ ಅನುಗ್ರಹ ಆಗುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಈ ದಿವಸ ಈ ಕಾಳಪ್ಪನಲ್ಲಿ ಆ ಒಂದು bhadrakali shakthi peetaದಲ್ಲಿ ವಾರಾಹಿ ಹೋಮ ಮಾಡಿ ಈ ಜಗತ್ತಿಗೆ ಒಳ್ಳೆಯದಾಗ್ಲಿ, ಮತ್ತೆ ಮುಂದಿನ ಬರುವಂತ ಯಾವುದೇ ಗಂಡಾಂತರ ಸಹ ಯಾವುದೇ ತರದ್ದು ಈ ಕೆಟ್ಟ ದೃಷ್ಟಿ ನಮ್ಮ ಭಾರತಕ್ಕೆ ಬೀಳಬಾರದು ಅಂತೇಳಿ ಇವತ್ತು ವಿಶೇಷವಾಗಿ ಒಂದು ಪೂಜೆಯನ್ನು ಮಾಡಿ, ಮತ್ತೆ ನಮ್ಮ ಗಡಿಯನ್ನು ಕಾಯುವಂಥ ಸೈನಿಕರಿಗೆ ಅವರಿಗೆ ಹೆಚ್ಚಿನ ಶಕ್ತಿಯನ್ನು ಕೊಟ್ಟು ಅವರ ಪ್ರಾಣ ರಕ್ಷೆಯನ್ನು ಮಾಡಿ ಇಲ್ಲಿ ಅಂತೇಳಿ ಇವತ್ತು ವಾರಾಹಿನಿ ಮತ್ತೆ bhadrakali ಅಮ್ಮನವರನ್ನ ಸಂಕಲ್ಪವನ್ನು ಮಾಡಿ ಎಲ್ಲರಿಗೂ ಆ ದೇವಿಯ ಅನುಗ್ರಹ ಸಿಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ ಇವತ್ತು ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿ ಅಮ್ಮನವರಿಗೆ ಪೂರ್ಣಾವತಿ ಕೊಟ್ಟಿರುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಪ್ರತಿ ಹುಣ್ಣಿಮೆಯೂ ಸಹ ವಾರಾಹಿ ಹೋಮ ಬೆಳಗ್ಗೆ 10 ಗಂಟೆಗೆ ಪ್ರಾರಂಭ ಆಗ್ತದೆ, 12 ಗಂಟೆಗೆ ಪೂರ್ಣಾವತಿ ಆಗ್ತದೆ, 12 ಗಂಟೆ 30 ನಿಮಿಷಕ್ಕೆ bhadrakali ಅಮ್ಮನವರಿಗೆ ಮಹಾಮಂಗಳಾರತಿ ಆಗ್ತದೆ, ಮತ್ತೆ ತೀರ್ಥ ಪ್ರಸಾದ ವಿನಿಯೋಗ ಇರ್ತದೆ. ಅದಾದ ಮೇಲೆ ಬಂದು ಅಮ್ಮನವರ ಒಂದು ಕೃಪೆಗೆ ಪಾತ್ರರಾಗಿ ಈ ಹುಣ್ಣಿಮೆಯ ಪೂಜೆಗೆ ಬಂದು, ಹುಣ್ಣಿಮೆ ಅಂತಂದ್ರೆ ಬಹಳಷ್ಟು ಹೆಣ್ಣು ದೇವತೆಗಳ ಶಕ್ತಿ ಇರುವಂಥದ್ದು. ಯಾಕಂದ್ರೆ ಹುಣ್ಣಿಮೆ ಅಂತಂದ್ರೆ ಸಮುದ್ರಗಳ ಅಲೆಗಳ ಉಕ್ಕುವಂತ ಟೈಮ್ ಇದು ಸಮಯ. ಹುಣ್ಣಿಮೆಗೆ ಸಮುದ್ರಗಳ ಅಲೆಗಳು ಹೆಚ್ಚಾಗುವಂತ ಸಮಯ. ಹಾಗಾಗಿ ಹುಣ್ಣಿಮೆಯಲ್ಲಿ ಶಕ್ತಿ ದೇವತೆಗಳನ್ನ ಪೂಜೆ ಮಾಡಿದಾಗ ನಮ್ಮ ಜೀವನದಲ್ಲಿ ಆ ಸಮುದ್ರ ಅಲೆಗಳ ಉಕ್ಕದಂತೆ ನಮ್ಮ ಕಷ್ಟಗಳೆಲ್ಲ ನಿವಾರಣೆಗೆ ಅಷ್ಟೈಶ್ವರನ ಸುಖ ಶಾಂತಿ ಕೊಡುವಂಥದ್ದು ಈ ಹುಣ್ಣಿಮೆಯ ವಿಶೇಷವಾಗಿರುವಂಥದ್ದು. ಹಾಗಾಗಿ ಕ್ಷೇತ್ರಕ್ಕೆ ಬಂದು ಅಮ್ಮನವರ ದರ್ಶನ ಪಡೆದು ವಾರಾಹಿ ಹೋಮಕ್ಕೆ ಭಾಗವಹಿಸಿ, ಇಲ್ಲಿಡುವಂಥ ಪೂಜೆ ಕಾರ್ಯಕ್ರಮಗಳಿಗೆ ಭಾಗವಹಿಸಿ ಎಲ್ಲರಿಗೂ ಆ ತಾಯಿಯಿಂದ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಎಲ್ಲರಿಗೂ ಆ ತಾಯಿ ಅನುಗ್ರಹ ಮಮಕಾರದಿಂದ ಎಲ್ಲರಿಗೂ ಆ ತಾಯಿ ಅನುಗ್ರಹ ಮಾಡಲಿ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಲೋಕೋ ಸುಖಿನೋ ಭವಂತು, ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ ಮಾಡೋಣ. ಎಲ್ಲರಿಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು.